ಅಲ್ರಿ, ನಾನು ನಿಮ್ಗೆ ಒಂದು ಒಂದು ಪ್ರಶ್ನೆ ಕೇಳಿದ್ ವ್ಯಾಲಿಡ್ ಇದೆ. ಇನ್ನೊಂದು ಪ್ರಶ್ನೆ ಹೇಳ್ತೇನೆ. ಅಲ್ಲಿ ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲಾರಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದಾವೆ. ಇದು ಇದೇ ಬಿಜೆಪಿ ಹೋಗ್ತಾರೆ. ಒಂದು ಎನ್ಕೌಂಟರ್ ಆಕ್ಟ್ ಮಾಡಿ, ಒಂದು ಫಾಸ್ಟ್ ಟ್ರ್ಯಾಕ್ ತರಿ, ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇಂಥವ್ರ ಮಾಡೋಣ. ಯಾರು ಇಂಥ ಆಕ್ಟ್ಗಳು ಮಾಡಿದ್ದಾರೆ, will find out such people, go for encounter. ಅಲ್ರಿ, ನಾನು ನಿಮ್ಗೆ ಒಂದು ಒಂದು ಪ್ರಶ್ನೆ ಕೇಳಿದ್ ವ್ಯಾಲಿಡ್ ಇದೆ. ಇನ್ನೊಂದು ಪ್ರಶ್ನೆ ಹೇಳ್ತೇನೆ. ಅಲ್ಲಿ ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲಾರಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದಾವೆ. ಇದು ಇದೇ ಬಿಜೆಪಿ ಹೋಗ್ತಾರೆ. ಎಲ್ಲರೂ ಬಂದು ಅಡ್ರೆಸ್ ಮಾಡಿದ್ರು, how do you avoid it future? Modi ಇದಾರಲ್ಲ, I P C section ಎಲ್ಲಿಂದ ನಾವು ಮಾಡ್ಬೇಕು? ಮಾಡ್ರಿ, ಒಂದು ಎನ್ಕೌಂಟರ್ ಆಕ್ಟ್ ಮಾಡ್ರಿ, ಒಂದು ಫಾಸ್ಟ್ ಟ್ರ್ಯಾಕ್ ತರಿ, ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇಂಥವ್ರ ಮಾಡೋಣ. ಯಾರು ಇಂಥ ಆಕ್ಟ್ಗಳು ಮಾಡಿದ್ದಾರೆ, will find out such people, go for encounter. Create an environment, no, rather than coming on speaking on situation. ಬರೋದು ಹೇಳೋದು ಹೋಗ್ಬಿಡೋದಾ? ಅಲ್ಲ, ಈಗ ಗೌರಿ ಗೌರಿ ಲಂಕೇಶ್ ಪ್ರಕರಣಗಳು ಈ ತರ ಆಗಿರ್ತದ. ಗೌರಿ ಲಂಕೇಶ್ ಆದಂತ ಸಂದರ್ಭದಲ್ಲಿ ಇವ್ರ ಸ್ಟ್ಯಾಂಡ್ ಏನಿತ್ತು ಅವಾಗ? What was B J P stand?
Sir, Congress stand ಏನಾಗಿತ್ತು?
ಅಲ್ಲ, we see, we are always neutral to everybody and equal to everybody. We don't politicise it. What we are trying to say is, yes, investigation is on. I really don't have much information as of today, hands on ನನ್ನ ಹತ್ರ ಇನ್ಫಾರ್ಮೇಷನ್ಸ್ ಇಲ್ಲ where I could tell you about it. But definitely the issue is, ಯಾವುದೇ ಥರದಿಂಥ ಇಶ್ಯೂಸ್ಗಳಾದಾಗ they politicise it, so which you also know it. ನಾವು ಏನು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಕಾಂಗ್ರೆಸ್ ಮಾಡಿದೆ, ಅದೇ ರೀತಿಯಾದಂಥ ರಿಪ್ಲಿಕಾ ನಮ್ಮ ಸೆಂಟ್ರಲ್ ಕೂಡ ಮಾಡಿದ್ವಿ. It is much more bigger volume than what we are giving. So we are asking them this what we are given, what we are promise. ನಾವೇನು ಪ್ರಾಮಿಸ್ ಮಾಡಿದ್ವಿ, karnataka ದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ, ಅದೇ ರೀತಿಯಾದಂಥ ಪ್ರಾಮಿಸ್ ನಾವು ಸೆಂಟ್ರಲ್ ಕೂಡ ಮಾಡ್ತಾ ಇದ್ವಿ. ನಮ್ಗೆ ಓಟ್ ಕೊಡಿ ಅಂತ ಕೇಳ್ತಾ ಇದೀವಿ. ನಾವು ವರ್ಷಕ್ಕೆ ಐದು ವರ್ಷಕ್ಕೆ ನಮ್ಮ ಸರ್ಕಾರ ಇಲ್ಲಿ ಮೂರು ಲಕ್ಷ ಕೋಟಿ ಬಡವರು ಕೊಡ್ಬೇಕಂತ ಇದೀವಿ. ಅದಾನಿಯವರ ಆದಾಯ ಇರ್ತಕ್ಕ ಹನ್ನೊಂದು ಲಕ್ಷ ಕೋಟಿ. ಅದು ಎಲ್ಲಿಂದ ದುಡ್ಡು ಹೋಗಿದೆ? ಹನ್ನೊಂದು ಲಕ್ಷ ಕೋಟಿ ಆದಾಯ ಯಾರು ಎಲ್ಲಿಂದ ದುಡ್ಡು ಹೋಗಿರೋದು? You privatised everything, so where did Adani make eleven lakh crores? ರೀ, I P C ಯಾರು ಮಾಡ್ತಾರ್ರಿ ಸ್ವಾಮಿ?
ಅಲ್ಲ ಸರ್, ರಾಜ್ಯ ಸರ್ಕಾರ ನೀವೇನಾದ್ರೂ ಇದನ್ನ ಮಾಡಬೇಕು, ನೀವಾದ್ರೂ ನಾವು ಒತ್ತಾಯ ಮಾಡಿ ವಿರೋಧ ಇದ್ರು ಬಂದಿದ್ರು.
ಅವರು ಮಾಡ್ಲಿಲ್ಲ, ಯಾರು ಮಾಡಂದಾರೆ? ಅಲ್ಲ, ಅವ್ರು ಮಾತಾಡ್ಬೇಕು ಅಲ್ರಿ. That's what I mean telling you. ಅಲ್ರಿ, we all should address it. ನಾನು ಹೇಳಿದೆ, ಎಲ್ಲ political party, we should come together for such things, not blame situation. Blame ಮಾಡಬಾರ್ದಂತ ನನ್ನ ವಾದ ಇರ್ತಕ್ಕಂಥದ್ದು. ಇಲ್ಲ, I don't know ಪಕ್ಷದ ನಿಲುವು ನಾನು ಕೇಳಿಲ್ಲ ಅದು. ಬಟ್ ಯಾಕಂದ್ರೆ ಇದು ನಾವು ಪಕ್ಷದ ಹಂತದಲ್ಲಿ ಮಾತನಾಡಬೇಕಾಗ್ಬೇಕು, larger issue. So I will restrict my comment, not to speak in.